ಹಾಯ್ ಹಲೋ ಸ್ನೇಹಿತರೆ, ಸ್ವಾಗತ sanchari dwani YouTube ಚಾನಲ್ಗೆ. ನಾನಿವತ್ತು ನಿಮಗೆ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅವ್ರ ಮನೆ ಹೋಗೋ ದಾರಿನ ತೋರಿಸ್ತಿದ್ದೀನಿ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಬ್ರಿಡ್ಜು, ಹೊಸಕೆರೆಹಳ್ಳಿ ಬ್ರಿಡ್ಜ್ ಅಂತೇಳಿ, ಕತ್ರಿಗುಪ್ಪೆ ಹತ್ರ ಇರೋ ಹೊಸಕೆರೆಹಳ್ಳಿ ಸರ್ಕಲ್ ಇದು. ಇಲ್ಲಿಂದ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅವ್ರ ಮನೆ ಹೋಗೋ ದಾರಿನ ತೋರಿಸ್ತಿದ್ದೀನಿ ನಾನು ನಿಮಗೆ. ಹಾಗೆ ಈ ಸರ್ಕಲ್ ಹತ್ರ ಓಲಾ ಒಂದು ಶೋರೂಮ್ ಇದೆ, ಓಲಾ ಬೈಕ್ ಶೋರೂಮು. ಹಾಗೆ KTM showroom ಕೂಡ ಇದೆ, ಇಲ್ಲಿ ಕಾಣಿಸ್ತಿದೆಯಲ್ಲ ಎದುರುಗಡೆ, ಇದು KTM showroom. ಹಾಗೆ ಬ್ರಿಡ್ಜಿಂದ ಹಿಂಗೆ ನೇರ ಹೋದರೆ ನಾವು ಬನಶಂಕರಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ಬೋದು, ಸಾರಕ್ಕಿ ಸಿಗ್ನಲ್ಲು, ಆನಂತರ Banashankari bus stand. Upendra sir ಅವ್ರ ಮನೆ ಹೋಗೋದ್ರೆ ನಾವು ಇದೇ ರೋಡಲ್ಲೇ ನಾವು ನೇರಾಗಿ ಹೋಗ್ಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ ಬನಶಂಕರಿ ಕಡೆ ಹೋಗ್ತೀವಲ್ಲ, ಅದೇ ರೋಡಲ್ಲೇ ನಾವು ನೇರಾಗಿ ಹೋಗ್ಬೇಕು. ಹಾಗೆ ಈ ಕಡೆ ಹೋದರೆ ನಾವು ನಾಯಂಡಹಳ್ಳಿ ಸರ್ಕಲ್ಲು, ಮೈಸೂರು ರೋಡು, ಆನಂತರ ಯಶವಂತಪುರ ಕಡೆ ಹೋಗ್ತೀವಿ. ನಾವು ಉಪ್ಪಿ ಸರ್ ಮನೆ ಹೋಗೋದಾದ್ರೆ ಸಾರಕ್ಕಿ ಸಿಗ್ನಲ್ ಕಡೆ ಹೋಗ್ತೀವಲ್ಲ, ಆ ರೋಡಲ್ಲಿ ಹೋಗ್ಬೇಕು. ಬನ್ನಿ ಬಂಧುಗಳೇ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಇವಾಗ ಸಾರಕ್ಕಿ ಸಿಗ್ನಲ್ ಕಡೆ ಹೋಗ್ತಿದ್ದೀವಲ್ಲ, ಆ ರೋಡಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ನೀವು ಎದುರುಗಡೆ ನೋಡ್ಬೋದು, KTM bike showroom ಕೂಡ ಇದೆ ಇಲ್ಲಿ ಲೆಫ್ಟ್ ಸೈಡಿಗೆ. ಇದೇ ರೋಡಲ್ಲೇ ನಾವು ನೇರವಾಗಿ ಹೋಗ್ತಿರ್ಬೇಕು. ಮುಂದೆ ಹೋದ ತಕ್ಷಣ ನಮ್ಗೆ outer ring road main road ಸಿಗುತ್ತೆ. ಆ ರೋಡು ತುಂಬಾ ಟ್ರಾಫಿಕ್ ಇರುತ್ತೆ. ಏನಕ್ಕಂದರೆ ಇದು ಸ್ವಲ್ಪ ಔಟರ್ ರಿಂಗ್ ರೋಡ್ ಅಂದರೆ ಮೇನ್ ರೋಡ್ ಆಗಿರುತ್ತೆ. ಯಶವಂತಪುರ ಆನಂತರ ನಾಯಂಡಹಳ್ಳಿ ಕಡೆಯಿಂದ ಬರೋ ವೆಹಿಕಲೆಲ್ಲ ಈ ರೋಡಿಗೆ ಟಚ್ ಆಗೋದ್ರಿಂದ ತುಂಬಾ ಟ್ರಾಫಿಕ್ ಇರುತ್ತೆ. ನೀವು ನೋಡ್ಬೋದು ಮುಂದ್ಗಡೆ ಟ್ರಾಫಿಕ್ ಕಾಣಿಸ್ತಾಯಿದೆ. ಈ ಹೊಸಕೆರೆಹಳ್ಳಿ ಬ್ರಿಡ್ಜಿಂದ ಒಂದೊಂದೂವರೆ 2 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಜಾಸ್ತಿ ದೂರ ಆಗಲ್ಲ ಉಪ್ಪಿ ಸರ್ ಅವ್ರ ಮನೆ. ಹಾಗೆ ಒಂದು 2-3 ಸಿಗ್ನಲ್ ಕೂಡ ಸಿಗ್ತವೆ. ಎರಡು ಸಿಗ್ನಲಲ್ಲಿ ಒಂದು main signal, Kathriguppe main signal ಸಿಗುತ್ತೆ ಕತ್ರಿಗುಪ್ಪೆ ಸರ್ಕಲ್ ಹತ್ರ. ಆ ಸರ್ಕಲ್ ಆದಮೇಲೆ ಲೆಫ್ಟ್ ತೊಗೋಬೇಕು, ತೋರಿಸ್ತೀನಿ ನಿಮಗೆ. ಉಪೇಂದ್ರ ಸರ್ ಅವರು ಎಲ್ಲರಿಗೂ ಗೊತ್ತಿರುವಂಥ ನಟರು. ಇವರು ನಟನೆ ಒಂದೇ ಅಲ್ಲ, ನಿರ್ದೇಶಕರು ಕೂಡ ಹೌದು, ಆನಂತರ ನಿರ್ಮಾಪಕರು ಕೂಡ ಹೌದು, ಹಾಗೆ ಇವರು ಹಿನ್ನೆಲೆ ಗಾಯಕರು ಕೂಡ ಹೌದು. ಆನಂತರ ರಾಜಕೀಯದಲ್ಲಿ ಕೂಡ ತಮ್ಮದೇ ಆದ ಹೆಸರು ಕೂಡ ಮಾಡಿದ್ದಾರೆ ಇವರು. ಇವ್ರದ್ದೇ ಆದಂಥ ಸ್ವಂತ ಪಕ್ಷ ಕೂಡ ಇದೆ, ಪ್ರಜಾಕೀಯ ಪಕ್ಷ ಇದೆ, ಎಲ್ಲರಿಗೂ ಗೊತ್ತಿರುವಂಥ ಪಕ್ಷ. ಇವರು ಕರ್ನಾಟಕದಲ್ಲಿ ಪ್ರಜಾಕೀಯ ಪಕ್ಷ ಕಟ್ಟಿ ತಮ್ಮದೇ ಆದ ರಾಜಕೀಯದಲ್ಲೂ ಹೆಸರು ಮಾಡಿದ್ದಾರೆ. ಇವರು ಚಿತ್ರರಂಗಕ್ಕೆ ಬರೋಕ್ಕಿಂತ ಮುಂಚೆ ಚಲನಚಿತ್ರ ನಿರ್ದೇಶಕರು ಹಾಗೆ ನಟರಾದಂತಹ ಕಾಶಿನಾಥ್ ಅವ್ರ ಜೊತೆಗೆ ಕೆಲಸ ಮಾಡಿದವರು ಇವರು. ಆನಂತರ ಇವರ ಮೊಟ್ಟ ಮೊದಲನೇ ಚಿತ್ರ ತರ್ಲೆ ನನ್ನ ಮಗ. ತರ್ಲೆ ನನ್ನ ಮಗ ಈ ಚಿತ್ರವನ್ನು ಇವರೇ ನಿರ್ದೇಶನ ಮಾಡಿದ್ದು. ಆನಂತರ ಎರಡನೇ ಚಿತ್ರವಾಗಿ ಓಂ ಚಿತ್ರ ನಿರ್ದೇಶನ ಮಾಡ್ತಾರೆ. ಅದು ಕೂಡ ಸೂಪರ್ ಡೂಪರ್ ಹಿಟ್ಟಾಗಿ ಬ್ಲ್ಯಾಕ್ ಬಾಸ್ಟರ್ ಹಿಟ್ಟಾಗುತ್ತೆ. ಆನಂತರ ಇವರು ತುಂಬಾ ಹೆಸರು ಮಾಡ್ತಾರೆ ಅಂತ ಹೇಳ್ಬೋದು. ಆನಂತರ ಇವರು ತೆಲುಗು ಚಿತ್ರರಂಗದಲ್ಲಿ ಕೂಡ ಕೆಲವೊಂದಿಷ್ಟು ಚಿತ್ರಗಳನ್ನು ನಿರ್ದೇಶನ ಮಾಡ್ತಾರೆ. ಆನಂತರ ಇವರು ಹೀರೋ ಆಗಿ ಈ ಚಿತ್ರದಲ್ಲಿ ಪ್ರಥಮ ಬಾರಿಗೆ ಇವರು ನಾಯಕ ನಟನಾಗಿ ಕಾಣಿಸ್ಕೊಳ್ತಾರೆ. ಈ ಚಿತ್ರ ತುಂಬಾ ಯಶಸ್ವಿಯಾಗಿ ಪ್ರದರ್ಶನ ಕಾಣುತ್ತೆ. ಆನಂತರ ಇವರು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ನಾಯಕ ನಟನಾಗಿ ಹೆಸರು ಮಾಡ್ತಾರೆ.
ಈ ಚಿತ್ರ ಇವರಿಗೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೀರೋ ಆಗಿ ನೆಲೆಯೂರಲು ಕಾರಣ ಆಗ್ತದೆ. ಆನಂತರ ಇವರು ಸಾಕಷ್ಟು ಚಿತ್ರಗಳನ್ನು ತೆಗಿತಾರೆ. ಪ್ರೀತ್ಸೆ, ಸೂಪರ್ ಸ್ಟಾರು, ಕುಟುಂಬ, ಗೋಕರ್ಣ, ಹಾಲಿವುಡ್ಡು, ರಕ್ತ ಕಣ್ಣೀರು, ಐಶ್ವರ್ಯ, ಅನಾಥರು, ಹೀಗೆ ಸಾಕಷ್ಟು ಚಿತ್ರಗಳನ್ನು ತೆಗೆದು ಬ್ಯಾಕ್ ಟು ಬ್ಯಾಕ್ ಹಿಟ್ಟು ಚಿತ್ರಗಳನ್ನು ಕೂಡ ಕೊಡ್ತಾರೆ. ಇವಾಗಲೂ ಕೂಡ ಇವರು ಒಬ್ಬರು ಸ್ಯಾಂಡಲ್ವುಡ್ನ ಬೇಡಿಕೆ ನಟರಂತಲೂ ಹೇಳ್ಬೋದು. ಹಾಗೆ ನೀವು ಇಲ್ಲಿ ನೋಡ್ಬೋದು, ಇದು ಮೊದಲನೇ ಸಿಗ್ನಲ್ಲು. ಈ ಸಿಗ್ನಲ್ಕಿಂತ ಹಿಂದೆ ಒಂದು ಬಸ್ ಸ್ಟ್ಯಾಂಡ್ ಕೂಡ ಇದೆ, ಇಲ್ಲಿ ಕಾಣಿಸುತ್ತೆ ಲೆಫ್ಟ್ ಸೈಡು. ಈ ಬಸ್ ಸ್ಟ್ಯಾಂಡ್ನ ದಾಟಿ ಈ ಸಿಗ್ನಲ್ನ ದಾಟಿ ಹೋಗ್ಬೇಕು. ಇದಾದ ತಕ್ಷಣ ಮತ್ತೊಂದು ಸಿಗ್ನಲ್ ಸಿಗುತ್ತೆ, ಅದು ಕತ್ರಿಗುಪ್ಪೆಯ ಮೇನ್ ಸಿಗ್ನಲ್ಲು. ಸಿಗ್ನಲ್ ಬಿಟ್ಟಿದ್ದಾರೆ, ಈಗ ಸಿಗ್ನಲ್ನ ದಾಟಿ ಹೋಗ್ಬೇಕು. ಇದು outer ring road main road ಆಗಿದ್ದಕ್ಕೋಸ್ಕರ ತುಂಬಾ ಟ್ರಾಫಿಕ್ ಇರುತ್ತೆ ಈ ರೋಡು. ಸಾರಕ್ಕಿ ಸಿಗ್ನಲ್ವರೆಗೂ ಪ್ರತಿಯೊಂದು ಏರಿಯಾದಲ್ಲೂ ತುಂಬಾ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಈಗ ನೆಕ್ಸ್ಟ್ ಬರೋದೇ ಕತ್ರಿಗುಪ್ಪೆ ಮೇನ್ ಸಿಗ್ನಲ್ ಇದು. ಇದು ಕೂಡ ತುಂಬಾ ಟ್ರಾಫಿಕ್ ಇರುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಕತ್ರಿಗುಪ್ಪೆ ಸಿಗ್ನಲ್ಲು. ಈ ಸಿಗ್ನಲ್ನ ಬಿಟ್ಟಿದ್ದಾರೆ, ಪಾಸ್ ಮಾಡ್ಕೊಂಡು ಹೋಗ್ಬಿಡೋಣ. ಈ ಸಿಗ್ನಲ್ನ ದಾಟಿ ಸ್ವಲ್ಪ ದೂರದಲ್ಲೇ ಫಸ್ಟ್ ಲೆಫ್ಟ್ ಸಿಗುತ್ತೆ, ಆ ಲೆಫ್ಟಲ್ಲಿ ಹೋಗಬೇಕು. ಹಾಗೆ ಸಿಗ್ನಲ್ ದಾಟಿ ಸ್ವಲ್ಪ ದೂರದಲ್ಲಿ ನೋಡ್ಬೋದು, ಇಲ್ಲಿ ಬಾಟಾ ಶೋರೂಮ್ ಇದೆಯಲ್ಲ, ಈ ಬಾಟಾ ಶೋರೂಮ್ ಪಕ್ಕದಲ್ಲಿ ಒಂದು ಲೆಫ್ಟ್ ಇದೆಯಲ್ಲ, ಆ ರೋಡಲ್ಲಿ ಹೋಗಬೇಕು. ಇದು ಫಸ್ಟ್ ಕ್ರಾಸ್ ರೋಡು. ಈ ಸಿಗ್ನಲ್ನ ದಾಟಿ ಸ್ವಲ್ಪ ದೂರದಲ್ಲಿ ಲೆಫ್ಟ್ ಸೈಡ್ಗೆ ಬಾಟಾ ಶೋರೂಮ್ ಕಾಣಿಸುತ್ತೆ. ಆ ಬಾಟಾ ಶೋರೂಮ್ ಪಕ್ಕದಲ್ಲಿ ಇರೋ ರೋಡಲ್ಲಿ ಹೋಗ್ಬೇಕು. ಇದು ಫಸ್ಟ್ ಕ್ರಾಸ್ ರೋಡ್ ಅಂತ ಕರೀತಾರೆ. ಹಾಗೆ ಫಸ್ಟ್ ಕ್ರಾಸ್ ರೋಡಲ್ಲಿ ಸ್ವಲ್ಪ ದೂರ ಬರ್ತದಂದ್ರೆ ಇಲ್ಲಿ ಕಾಣಿಸ್ತಿದೆಯಲ್ಲ ಲೆಫ್ಟ್ ಸೈಡಲ್ಲಿ, ಇದೇ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅವ್ರ ಮನೆ. ರೀಸೆಂಟಾಗಿ ಅವ್ರ ಬರ್ತಡೇ ಆಯಿತು, ಅದಕ್ಕೋಸ್ಕರ ಮುಂದ್ಗಡೆ ಕಟೌಟಲ್ಲಿ ಹಾಕಿದ್ದಾರೆ, ಫ್ಲೆಕ್ಸಲ್ಲಿ ಹಾಕಿದ್ದಾರೆ. ಅವ್ರ ಮನೆನ ಹೊರಗಡೆಯಿಂದ ಪೂರ್ತಿಯಾಗಿ ತೋರಿಸ್ತೀನಿ ಸ್ನೇಹಿತರೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅವರ ಮನೆ. ಇಲ್ಲಿ ಒಳಗಡೆ ಎಲ್ಲ ನಮ್ಮನ್ನ ವಿಡಿಯೋ ಮಾಡೋಕ್ಕೆ ಕೊಡಲ್ಲ, ಅದಕ್ಕೋಸ್ಕರ ಹೊರಗಡೆಯಿಂದಲೇ ವಿಡಿಯೋ ಮಾಡ್ಬೇಕು ನಾವು. ಮೊನ್ನೆ ರೀಸೆಂಟಾಗಿ ಅವ್ರ ಬರ್ತಡೇ ಇತ್ತು, ಹೊರಗಡೆ ಅವ್ರ ಫ್ಲೆಕ್ಸ್ ಕೂಡ ಹಾಕಿದ್ದಾರೆ, ಉಪೇಂದ್ರ ಸರ್ ಅವ್ರ ಫ್ಲೆಕ್ಸ್, ಅವ್ರ ಅಭಿಮಾನಿಗಳು. ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅವ್ರ ಮನೆ. ಹಾಗೆ ಇದು ಪ್ರಜಾಕೀಯ ಪಕ್ಷದ ಆಫೀಸ್ ಕೂಡ ಇದೇ ಆಗಿರುತ್ತೆ. ಅನಂತರ ಇವ್ರದ್ದು ಮತ್ತೊಂದು ಮನೆ ಇದೆ ಸದಾಶಿವನಗರದಲ್ಲಿ, ಅಲ್ಲಿ ಕೂಡ ಇವರು ಒಂದು ಮನೆನ ಖರೀದಿ ಮಾಡಿದ್ದಾರೆ. ಆನಂತರ ಇದು ಆಫೀಸು ಮಾಡ್ಕೊಂಡಿದ್ದಾರೆ ಇದನ್ನು, ಹಾಗೆ ಮನೆ ಕೂಡ ಹೌದು ಇದು. ಹೆಚ್ಚಾಗಿ ಅವರು ಸದಾಶಿವನಗರದಲ್ಲೇ ಇರ್ತಾರಂತೆ, ನನಗೂ ಸರಿಯಾಗಿ ಗೊತ್ತಿಲ್ಲ. ಇವಾಗ ರೀಸೆಂಟಾಗಿ ಹೊಸದಾಗಿ ಆ ಮನೆ ತೊಗೊಂಡಿದ್ದಾರೆ ಸದಾಶಿವನಗರದಲ್ಲಿ. ಇದು ಫಸ್ಟ್ ಕ್ರಾಸು ಬನಶಂಕರಿ ಥರ್ಡ್ ಸ್ಟೇಜಲ್ಲಿದೆ ಉಪೇಂದ್ರ ಸರ್ ಅವ್ರ ಮನೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.